ಕಬ್ಬು ಬೆಳೆಗಾರರ ಹೋರಾಟವನ್ನು ಬೆಂಬಲಿಸಿ ರೋಣ ತಾಲೂಕು ಕಚೇರಿ ಎದುರು ರೈತ ಮುಖಂಡರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಟನ್ ಕಬ್ಬಿಗೆ 3,500 ರೂಪಾಯಿ ನೀಡಬೇಕು ಹಾಗೂ ರೋಣ ತಾಲೂಕಿನಲ್ಲಿ ಭಾರೀ ಮಳೆಯಿಂದ ಹೆಸರು ಬೆಳೆ, ಗೋವಿನ ಜೋಳ, ಈರುಳ್ಳಿ ಬೆಳೆ ಹಾನಿಯಾಗಿದ್ದು ಸರ್ಕಾರ ನೀಡಿರುವ ಬೆಳೆ ನಷ್ಟ ಪರಿಹಾರ ಅಲ್ಪ ಪ್ರಮಾಣದಲ್ಲಿದೆ. ಬೆಳೆ ಪ್ರಮಾಣ ಪರಿಶೀಲಿಸಿ ಗರಿಷ್ಠ ಮೊತ್ತ ಬೆಳೆ ಪರಿಹಾರವನ್ನು ನೇರವಾಗಿ ರೈತರ ಖಾತೆಗೆ ಜಮೆ ಮಾಡಬೇಕೆಂದು karnataka ರಾಜ್ಯ ರೋಣ ತಾಲೂಕು ರೈತ ಸಂಘದ ಅಧ್ಯಕ್ಷ ಸಂಗಪ್ಪ ಪವಾಡಶೆಟ್ಟಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇದೇ ವೇಳೆ ರೈತ ಹೋರಾಟಗಾರರಾದ ಮಹದೇವಗೌಡ ಪಾಟೀಲ್, ವಿರೂಪಾಕ್ಷಪ್ಪ, ಗುರಿಕಾರ್ ಶಂಕರಪ್ಪ, ವೀರಯ್ಯ ಅನೇಕರು ಹೋರಾಟದಲ್ಲಿ ಭಾಗಿಯಾಗಿದ್ದರು.
ಬೆಂಬಲ ಬೆಲೆ ಕೊಡ್ಬೇಕಂತಂದ್ರ ಮೀನಾಮೇಷ ಮಾಡ್ತಾ ಇದ್ದಾವೆ ಈ ಸರ್ಕಾರಗಳು. ಇವತ್ತ ಈರುಳ್ಳಿ ಬೆಳೆ ಆಯ್ತು, ಇವತ್ತು ಗೋವಿನ ಜೋಳ ಆಯ್ತು, ಹೆಸರು ಆಯ್ತು, ಈ ಎಲ್ಲ ಬೆಳೆಗಳನ್ನ ಅವಲೋಕಿಸಿ ನೋಡಿದಾಗ ಮಾರ್ಕೆಟ್ನೊಳಗೆ APMC ಒಳಗೆ ಖರೀದಿದಾರರು ಇಲ್ಲ, ಇವತ್ತ ಹೊರಗೆ ಮಾರ್ಕೆಟ್ನೊಳಗೆ ತೊಗೊಳಕ್ ತಯಾರಿಲ್ಲ ಅಂತ ಪರಿಸ್ಥಿತಿ ಒಳಗೆ ಇದಾಗ್ಯಾರ. ಆದ್ರಿಂದ ಈ ಕಬ್ಬಾದ್ರೂ ಇದೇ ಪರಿಸ್ಥಿತಿ ಒಳಗೆ ಮುಂದುವರೆದ್ರ ರೈತರು ಮುಂಬರುವ ದಿನಗಳಲ್ಲಿ ಕಬ್ಬುಗಳನ್ನ ಹಾಕುವಂತ ಪರಿಸ್ಥಿತಿ ದೂರ ಮಾಡ್ಕೊಳಕಂತ ಒಂದು ವ್ಯವಸ್ಥೆ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಈ ಬೆಂಬಲ ಬೆಲೆ 3500 ಕೊಟ್ರೆ ಯಾರ್ದೇನು ಖರ್ಚಾಗೋದಿಲ್ಲ. ಅನೇಕ ಕೋಟಿಗಟ್ಟಲೆ ರೊಕ್ಕ ಉಳಿಸ್ಕೊಂತಾವು ಪ್ರತಿಯೊಂದು ಫ್ಯಾಕ್ಟ್ರಿನೂ. ಆ ಫ್ಯಾಕ್ಟ್ರಿಯಿಂದ ನಮ್ಗೆ ನಾವು ಲಾಭಾಂಶ ಕೇಳಕ್ಕಿಂತಿಲ್ಲ ಅವ್ರನ್ನ, ನಮ್ಮ ಕನಿಷ್ಠ ಬೆಲೆಯನ್ನ ಕೊಡ್ರಿ, ನಮ್ಗೆ ಒಂದು ಎಕರೆಗೆ ಎಷ್ಟು ನಮಗೆ ಬರ್ಬೇಕಾಗೈತೆ ಆ ದುಡ್ಡನ್ನು ಕೊಡ್ರಿ ನಮ್ಗೆ ಅಂತ ಕೇಳಕಂತ ಇದ್ದೀವಿ. ಎಲ್ಲ ಲಗಾಣಿ ಪಗಾಣಿ ಸಹಿತ ನಮ್ಗೆ ಹಾಕಕ್ಕಿಂತಾರ. ಆದ್ರಿಂದ ಈ ಸರ್ಕಾರಗಳು ಎಚ್ಚೆತ್ತು ನಮ್ಗೆ ಒಂದು ಬೆಲೆಯನ್ನ ಮಹಾರಾಷ್ಟ್ರದೊಳಗೆ ಏನು 3500 ನಿಗದಿ ಮಾಡ್ಯಾರ, ಆ ಬೆಲೆಯನ್ನ ನಮಗೂ ಕೊಟ್ರ ನ್ಯಾಯಯುತವಾಗಿ ಎಲ್ಲ ಕೇಂದ್ರ ಸರ್ಕಾರ ನಮಗ ಅನ್ಯಾಯ ಮಾಡೋದು ತಪ್ಪುತ್ತಾ ಅಂತೇಳಿ ನಾವು ಈ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
karnataka ರಾಜ್ಯ ರೈತ ಸಂಘದ ಕಬ್ಬು ಬೆಳೆಗಾರರ ಸಂಘದ ಎಲ್ಲ ಬೆಳೆಗಳಿಗೂ ಕೂಡ ಸೂಕ್ತವಾದಂಥ ಬೆಲೆಯನ್ನು ಕೊಟ್ಟು ರೈತರ ಒಂದು ಅಳುವನ್ನು ಸರ್ಕಾರ ಗಮನಿಸಿದೆ. ಸರ್ಕಾರಕ್ಕೆ ಈಗ ಕೇಂದ್ರ ಸರ್ಕಾರ ಈಗ ಮಹಾರಾಷ್ಟ್ರದಲ್ಲಿ ಕಬ್ಬು ಬೆಳೆಗಾರರಿಗೆ 3500.